Aduge lokha ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಿಂಪಲ್ ಆದಂಥ ರೆಸಿಪಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಒಂದು ಮನೆಯಲ್ಲೇ ಕಷಾಯ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಷಾಯ ಡೈಲಿ ರಾತ್ರಿ ನಾವು ಊಟದ ನಂತರ ಒಂದು ಗ್ಲಾಸ್ ತಗೊಳ್ತಾ ಬಂದರೆ ಮೂರು ತಿಂಗಳಲ್ಲಿ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರ ಆಗುತ್ತೆ. ಹಾಗೆಯೇ ಸ್ವಲ್ಪ ಸಣ್ಣ ಕೂಡ ಹಾಕ್ತೀವಿ. ಇದರಲ್ಲಿ ಒಳ್ಳೊಳ್ಳೆ ಮೆಡಿಸನ್ ಇರೋವಂಥ ಪದಾರ್ಥಗಳೇ ಹಾಕಿದ್ದೀನಿ. ಇದು ನೋಡಿ, ಕಪ್ಪು ಜೀರಿಗೆ, ತುಂಬ ಕಹಿ ಇರುತ್ತೆ ಅದು, ಪಂಚಸಾರೆ ಅಂಗಡಿನಲ್ಲಿ ಸಿಗುತ್ತೆ. ಇದು ಕಲೋಂಜಿ, ಕಲೋಂಜಿ ಕೂಡ ಪಂಚಸಾಲೆ ಅಂಗಡಿನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಸೂಪರ್ ಮಾರ್ಕೆಟ್ನಲ್ಲಿ ಇವಾಗ ಎಲ್ಲ ಕಡೆಯೂ ಸಿಗ್ತಾ ಇದೆ. ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಇದೆರಡು ಪದಾರ್ಥಗಳು. ಮೆಂತ್ಯ, ಮೆಂತ್ಯ ಮನೆಯಲ್ಲೇ ಇರುತ್ತೆ. ಸೊ ಇದು ಒಂದಷ್ಟು ತೊಗೊಳ್ಬೇಕು. ಇದು ಎಷ್ಟೆಷ್ಟು ಪ್ರಮಾಣ ತೊಗೊಳ್ಬೇಕು ಅಂಥೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹೇಳ್ತೀನಿ, ಹಾಗೆ ಇದರಲ್ಲೂ ಹೇಳ್ತಾ ಬರ್ತೀನಿ. ಮತ್ತು ಜೀರಿಗೆ ಮತ್ತು ಓಂಕಾಳು ತೊಗೊಂಡಿದ್ದೀನಿ. ಇದೆರಡೂ ತುಂಬ ಗ್ಯಾಸ್ಟ್ರಿಕ್ ಇರುವಾಗ ನಾವು ಮನೆಯಲ್ಲೇ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬಾ ಬೇಗನೆ ರಿಲೀಫ್ ಸಿಗುತ್ತೆ. ಸೊ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಹಾಗೆಯೇ ಧನಿಯಾ ಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡೋಣ, ಫಸ್ಟಿಗೆ ನಾನು ನೂರು ಗ್ರಾಮಷ್ಟು ಧನಿಯಾ ಕಾಳನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಲೈಟಾಗಿ ಚಿಕ್ಕ ಉರಿನಲ್ಲೇ ಫ್ರೈ ಮಾಡ್ಕೊಳ್ಬೇಕು. ತುಂಬ ದೊಡ್ಡ ಉರಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಕ ಅಂದರೆ ತುಂಬ ಸೀದೋಗಿರೋ ಥರ ಆಗೋಗ್ಬಿಟ್ರೆ ಕಹಿ ಕಹಿ ಆಗುತ್ತೆ, ತುಂಬಾ ಕಹಿ ಆಗುತ್ತೆ ಕಷಾಯಗಳು. ಹಾಗಾಗಿ ರುಚಿ ಇರೋಲ್ಲ ಅಷ್ಟೊಂದು ಕುಡಿಯೋದಕ್ಕೆ. ಈ ಕಷಾಯ ಮಾಡುವಾಗ ಒಂದು ಗ್ಲಾಸ್ಗೆ ನೀರಿಗೆ ಒಂದು ದೊಡ್ಡ ಗ್ಲಾಸ್ ನೀರಿನಷ್ಟು ನೀರು ತೊಗೊಂಡು ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಇದಿಷ್ಟು ಪೌಡರ್ನ ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ, ಧನಿಯಾ ಕಾಳು ಹುರ್ಕೊಂಡಿದ್ದಾಯಿತು. ಇವಾಗ ಕಲೋಂಜಿನ ಹುರ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಚಟಪಟ ಅನ್ನೋವರೆಗೂ ಹುರಿದ್ರೆ ಸಾಕು. ಚಿಕ್ಕ ಉರಿನಲ್ಲೇ ಫ್ರೈ ಮಾಡ್ಕೊಳ್ಳಿ. ಈ ಥರ ಕೈ ಆಡಿಸ್ತಾನೇ ಫ್ರೈ ಮಾಡ್ಕೊತಾ ಇರಬೇಕು. ಇದೆಲ್ಲ ಸೀದೋಗೋದು ಬೇಗ, ಅದಕ್ಕೋಸ್ಕರನೇ ಸ್ವಲ್ಪ ಚಿಕ್ಕ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋತಾ ಬನ್ನಿ. ಕಲೋಂಜಿ ಹೊಟ್ಟೆ ಒಳಗಡೆ ಇರೋದು ಅಲರ್ಜಿಗಳನ್ನೆಲ್ಲ ದೂರ ಮಾಡುತ್ತೆ. ಮೈಯಲ್ಲೆಲ್ಲ ಕೆರೆತ ಗಿರ್ತಾ ಇದ್ದರೆ ಅವೆಲ್ಲ ಸರಿ ಮಾಡುತ್ತೆ. ಇದು ನೋಡಿ, ಇವಾಗ ಕಪ್ಪು ಜೀರಿಗೆ, ಕಹಿ ಜೀರಿಗೆ ಅಂತ ಹೇಳ್ತಾರೆ. ಕಹಿ ಕಹಿ ಜೀರಿಗೆ ಕುಡಿ ಅಂದರೆ ಪಂಚಸಾರೆ ಅಂಗಡಿನಲ್ಲಿ ಕೊಡ್ತಾರೆ. ಅದನ್ನು ಸ್ವಲ್ಪ ಲೈಟಾಗೆ ಫ್ರೈ ಮಾಡ್ಕೊಳ್ಬೇಕು. ಸೊ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದು ಇದು ಜಾಸ್ತಿ ತಿನ್ನಬಾರ್ದು, ತುಂಬ ಹೀಟ್ ಇದು, ಅದಕ್ಕೋಸ್ಕರನೇ ಎಲ್ಲರ ಜೊತೆ ಮಿಕ್ಸ್ ಮಾಡಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಮನೆಯಲ್ಲೇ ಇರುವಂಥ ಪದಾರ್ಥ. ಅದಕ್ಕೇ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ನೋಡಿ ಇವಾಗ ಕರಿಬೇವು ಕ್ರಿಸ್ಪಿಯಾಗಿ ಫ್ರೈ ಆಗೋವರೆಗೂ ಜೀರಿಗೆನ ಫ್ರೈ ಮಾಡ್ಕೊತಾ ಇರೋದು. ಅದೇ ಜೀರಿಗೆ ಫ್ರೈ ಮಾಡೋ ಬಿಸಿನಲ್ಲೇ ಕರಿಬೇವು ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಲಾಸ್ಟಲ್ಲಿ ನಾನು ಓಂಕಾಳು ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದು ಓಂಕಾಳುನೂ ತುಂಬ ಹೀಟ್ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಇದನ್ನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇದ್ರಿಷ್ಟು ಮೆಷರ್ಮೆಂಟ್ನ ನಾನು ಒಂದು ಕಡೆ ಬರೆದಿಟ್ಕೊಳ್ತೀನಿ. ಬರೆದು ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿರ್ತೀನಿ.
ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಗ್ಯಾಸ್ಟ್ರಿಕ್ ಇರೋರು ಇದನ್ನು ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಡೈಲಿನೂ ಮಾಡ್ಕೊಂಡು ಕುಡಿತಾ ಇರ್ತೀವಿ. ಚಿಕ್ಕ ಮಕ್ಳಿಗಾದರೆ ವಾರದಲ್ಲಿ ಎರಡು ಲೋಟ ಕೊಡಿ, ಎರಡು ಲೋಟದಷ್ಟು ಕೊಡಿ. ದೊಡ್ಡವ್ರಿಗಾದರೆ ಡೈಲಿ ಕುಡಿಬೋದು ಇದನ್ನು. ರಾತ್ರಿ ಮಲಗೋವಾಗ ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದು. ಇವಾಗ ನೋಡಿ, ಮೆಂತ್ಯ ಕಾಳನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯನೂ ಅಷ್ಟೇ ಗೋಲ್ಡನ್ ಬ್ರೌನ್ ಬರೋವರೆಗೂ ಮಾತ್ರ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೋಬೇಡಿ. ಇದು ಮೆಂತ್ಯದ ಸ್ಮೆಲ್ಲು ಒಳ್ಳೆ ರೀತಿಯಾಗಿ ಬರುತ್ತೆ ಘಮ, ಅಷ್ಟರವರೆಗೂ ಫ್ರೈ ಮಾಡ್ಕೊಳ್ಳಿ. ತುಂಬಾ ಇದು ಒಂದು ಸಲ ನೀವು ಮಾಡಿಟ್ಟರೆ ಒಂದು ಮೂರು ತಿಂಗಳವರೆಗೂ ಬರುತ್ತೆ ಪೌಡರು. ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಒಂದು ಮೂರು ಲೋಟದಷ್ಟು ಕಷಾಯ ಮಾಡ್ಕೊಳ್ಳಿ. ಇಲ್ಲ ಒಬ್ಬೊಬ್ಬರೇ ಇರ್ತೀರಾ ಅಂದರೆ, ಒಬ್ರಿಗೆ ಸಾಕು ಅಂದರೆ ಇದರಲ್ಲಿ ಹೇಳಿರೋ ಅಂಥ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನು ಹೇಳಿದ ಪದಾರ್ಥಗಳನ್ನೆಲ್ಲ ಕಡಿಮೆ ಕಡಿಮೆ ಹಾಕ್ಕೊಳ್ಳಿ. ಸೊ ಇವಾಗ ನೋಡಿದ್ರಲ್ಲ, ಎಲ್ಲನೂ ಫ್ರೈ ಆಯಿತು. ಎಲ್ಲನೂ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿನಲ್ಲಿ ನೈಸಾಗಿ ರುಬ್ಕೊಳ್ಬೇಕು. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತುಂಬ ಪೌಡರಾಗಿ ಮಾಡಿಕೊಂಡ್ರೆ. ಈಗ ನೋಡಿ, ಸ್ಟೌವ್ನ ಬಂದ್ ಮಾಡಿ ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ರೆ ಆಯಿತು. ಇದಿಷ್ಟು ಪೌಡರು ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೂ ಬರುತ್ತೆ. ನಾವು ಒಂದು ಮೂರು ನಾಲ್ಕು ಜನ ಇದ್ದೀವಿ, ಸೊ ಮೂರು ನಾಲ್ಕು ಜನಕ್ಕೆ ಎಷ್ಟು ಬೇಕು ಅಷ್ಟೇ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಜಾಸ್ತಿನೂ ಮಾಡೋಕ್ಕೆ ಹೋಗಬೇಡಿ, ಫ್ರೆಶ್ ಫ್ರೆಶ್ಶಾಗಿ ಮಾಡ್ಕೊತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ. ಇದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಈ ಪ್ಯಾಂಡಿ ಮಾತ್ರೆ, ರ್ಯಾಂಟ್ಯಾಕ್ ಅಂತೆಲ್ಲ ಸಿಗುತ್ತೆ ಹೋ ಮೆಡಿಕಲ್ ಶಾಪ್ನಲ್ಲಿ. ಅದನ್ನೆಲ್ಲ ಡೈಲಿ ತಿನ್ನೋದು ಬದಲು ಈ ಥರ ಒಂದು ಕಷಾಯ ಮಾಡ್ಕೊಂಡು ಕುಡೀರಿ. ನಮ್ಮ ತಲೆ ಕೂದಲು ಬೆಳೆಯೋದಕ್ಕೂ ಸಹಾಯ ಆಗುತ್ತೆ. ಹಾಗೆ ಶುಗರ್ ಇರೋರಿಗೆ ಫುಲ್ಲಾಗಿ ಕಂಟ್ರೋಲಲ್ಲಿರುತ್ತೆ. ಯಾಕೆಂದರೆ ಕಹಿ ಜೀರಿಗೆನ ಹಾಕ್ಕೊಂಡಿದ್ದೀವಿ ನಾವು, ಹಾಗೆಯೇ ಮೆಂತ್ಯ.